ನೀನು ಆರೋಗ್ಯವಾಗಿರೋದನ್ನ ನೋಡಿ ನನಗೆ ತುಂಬಾ ಸಂತೋಷವಾಗ್ತಿದೆ. ನನಗೇನನ್ನಿಸ್ತು ಗೊತ್ತಾ? ನನ್ನನ್ನ ಕಾಪಾಡಿದ ಆ ಕೊಕ್ಕರೆ ಪಾಪ ನನ್ನಿಂದ ಪ್ರಾಣ ಬಿಡ್ತೇನೋ ಅಂತ.
ನೀವು ಏನ್ ಮಾತಾಡ್ತಾ ಇದ್ದೀರಾ ಅಂತ ಮತ್ತೆ ನಮಗ್ ಅರ್ಥ ಆಗ್ತಾ ಇಲ್ಲ.
ನಾನ್ ನಿಮಗೆ ಹೇಳ್ತೀನಿ ಪ್ರೀತಿಯ ಸ್ನೇಹಿತರೆ, ನಾನು ನೀಲಿ ದೇವತೆ. ನನ್ನಿಂದೆ ಒಬ್ಬ ರಾಕ್ಷಸ ಬಿದ್ದಿದ್ದ. ನನ್ನನ್ನ ಸಾಯಿಸಿ ನನ್ನ ಶಕ್ತಿಗಳನ್ನೆಲ್ಲ ಅವನು ಎತ್ಕೋಬೇಕನ್ಕೊಂಡ. ಒಂದಿನ ಸಾಯಂಕಾಲ ರಾಕ್ಷಸ ನನ್ನನ್ನ ಸಾಯ್ಸಕ್ ಬಂದಾಗ ಈ ಕೊಕ್ಕರೆ ಅಲ್ಲಿಗೆ ಬಂತು. ಮತ್ತೆ ಇದರ ಬಾಯಿಂದ ಅವನನ್ನ ಚುಚ್ಚಕ್ ಶುರು ಮಾಡ್ತು. ಆ ರಾಕ್ಷಸ ಕೂಡ ಇದನ್ನ ಒಡ್ದ. ಆಗ ಅದರ ರೆಕ್ಕೆಯಲ್ಲಿ ಪಾಪ ತುಂಬಾನೇ ದೊಡ್ಡ ಪೆಟ್ಟಾಗಿರುತ್ತೆ. ಆದ್ರೆ ಅದ ಬಾಯಿಂದ ಚೆನ್ನಾಗ್ ಚುಚ್ಚಿರೋದ್ರಿಂದ ಅವನ್ ಕೈಲೇನು ಮಾಡಕ್ಕಾಗಿಲ್ಲ. ನನಗೂ ಆರೋಗ್ಯ ಸರಿ ಇರ್ಲಿಲ್ಲ, ಅದಕ್ಕೆ ನನ್ ಕೈಯಲ್ಲಿ ಬರಕ್ಕಾಗಿಲ್ಲ. ಇವತ್ತು ಬೆಳಗ್ಗೆನೆ ನಾನ್ ಸರಿ ಹೋದೆ, ಕೊಕ್ಕರೆಯನ್ನು ಹುಡ್ಕೊಂಡ್ ಬಂದೆ.
ನಾವು ತುಂಬಾ ಲಕ್ಕಿ, ನಿನ್ನಂತ ಕೊಕ್ರೆ ನಮ್ಮ ಕಡೆಗ್ ಬಂತು. ನಿನಗೆ ಒಳ್ಳೆ ಮನ್ಸಿದೆ, ಎಲ್ರಿಗೂ ಹೆಲ್ಪ್ ಮಾಡ್ತೀಯ.
ಹಾ, ಆದ್ರೆ ನಿಮಗೆ ಸಹಾಯನೇ ಮಾಡಕ್ಕಾಗ್ತಿಲ್ವೇ? ನನಗ್ ತುಂಬಾ ಬೇಜಾರಾಗ್ತಿದೆ.
ಅರೆ, ಏನಾಯ್ತು ಕೊಕ್ಕರೆ? ನೀನು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ಯಾ?
ಈ ಕಾಡು ಪರ್ವತದ ಕೆಳಗೇನೇ ಇದೆ. ಅದ್ರಿಂದ ಇಲ್ಲಿ ಚಳಿ ತುಂಬಾ ಇರುತ್ತೆ. ಅದ್ರಿಂದ ತುಂಬಾ ಪ್ರಾಣಿಗಳು ಸಾಯ್ತಾ ಇದ್ದಾವೆ. ಮತ್ತೆ ನನಗೆ ಏನೂ ಮಾಡಕ್ಕಾಗ್ತಿಲ್ಲ ಇದ್ರ ಬಗ್ಗೆ.
ಅದು ಹಂಗಂತ ಹೇಳಿದ್ದು ಕೇಳಿದ ತಕ್ಷಣ.